ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಳವಳ್ಳಿ ಅಬಕಾರಿ ಕಾಯ್ದೆ ಮತ್ತು ಮಾದಕ ವಸ್ತುಗಳ ಸಂಬಂಧ ಅರಿವು ಮೂಡಿಸುವ ಕಾರ್ಯಾಗಾರವೊಂದು ಸರ್ಕಾರಿ ಪಾಲಿಟೆಕ್ನಿಕಲ್ ಕಾಲೇಜು ಸಭಾಂಗಣದಲ್ಲಿ ಏರ್ಪಾಡಾಗಿತ್ತು. ಅಬಕಾರಿ ಇಲಾಖೆ ಮಂಡ್ಯ ಹಾಗೂ ಮಳವಳ್ಳಿ ಅಬಕಾರಿ ನಿರೀಕ್ಷಕರ ಕಚೇರಿ ಇವರ ವತಿಯಿಂದ ಆಯೋಜಿಸಿದ್ದ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ಮಹೇಂದ್ರರವರು, ಯುವ ಸಮೂಹ ಅದರಲ್ಲೂ ವಿದ್ಯಾರ್ಥಿಗಳು ಹೆಚ್ಚಿನ ಮಟ್ಟದಲ್ಲಿ ಮಾದಕ ಪದಾರ್ಥಗಳ ವ್ಯಸನಿಗಳಾಗುತ್ತಿರುವುದು ಆತಂಕಕರ ಸಂಗತಿ ಎಂದರು. ಮಾದಕ ಪದಾರ್ಥಗಳನ್ನು ಮಾರಾಟ ಮಾಡುವ ಜಾಲ ಸಹ ಹೆಚ್ಚಿನದಾಗಿ ವಿದ್ಯಾರ್ಥಿಗಳನ್ನು ಗುರಿ ಮಾಡಿ ಅವರನ್ನು ಮಾದಕ ವ್ಯಸನಿಗಳನ್ನಾಗಿ ಮಾಡುತ್ತಿದ್ದು, ಮಾದಕ ಪದಾರ್ಥಗಳ ಸೇವನೆ ಹಾಗೂ ಅಕ್ರಮ ಸಾಗಾಣಿಕೆ ಮಾಡುವುದು ಸಹ ಘೋರ ಅಪರಾಧವಾಗಿದ್ದು, ಈ ಪ್ರಕರಣದ ಅಪರಾಧಿಗಳಿಗೆ 10 ವರ್ಷದವರೆಗೆ ಗರಿಷ್ಠ ಶಿಕ್ಷೆ ಹಾಗೂ 1 ಲಕ್ಷ ರೂವರೆಗೆ ದಂಡ ವಿಧಿಸಬಹುದಾಗಿದ್ದು, ಈ ಕುರಿತು ವಿದ್ಯಾರ್ಥಿಗಳು ಜಾಗರೂಕರಾಗಿರಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅಬಕಾರಿ ಇಲಾಖೆಯ ಡೆಪ್ಯೂಟಿ ಕಮಿಷನರ್ ಡಾಕ್ಟರ್ ಆರ್ ನಾಗಶಯನರವರು, ಮಂಡ್ಯ ಜಿಲ್ಲೆಯೊಂದರಲ್ಲಿ ಪ್ರತಿ ತಿಂಗಳು 2 ಲಕ್ಷಕ್ಕೂ ಹೆಚ್ಚಿನ ಲೀಟರಷ್ಟು ಮದ್ಯ ಮಾರಾಟವಾಗುತ್ತಿರುವುದು ಮಾದಕ ಪದಾರ್ಥಗಳ ಬಳಕೆ ಯಾವ ಮಟ್ಟದಲ್ಲಿ ಬಳಕೆಯಾಗುತ್ತಿದೆ ಎಂಬುದಕ್ಕೆ ಸಾಕ್ಷಿ ಎಂದರು. ಜೊತೆಗೆ ಗಾಂಜಾ, ಅಫೀಮು ಸೇರಿ ಮಾದಕ ಪದಾರ್ಥಗಳ ಸೇವನೆ ಹೆಚ್ಚುತ್ತಿದ್ದು, ಈ ವ್ಯಸನದ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿ ಇಲಾಖೆ ವತಿಯಿಂದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದರು. ಎನ್ಡಿಪಿಎಸ್ ಕಾಯ್ದೆ ಮತ್ತು ದಂಡನೆ ಕುರಿತು ಸರ್ಕಾರಿ ಸಹಾಯಕ ಅಭಿಯೋಜಕರಾದ ಶಿವಕುಮಾರ್ ಮಾಹಿತಿ ನೀಡಿದರೆ, ಮಾದಕ ಸೇವನೆಯ ದುಷ್ಪರಿಣಾಮ ಕುರಿತು ತಿಮ್ಮರಾಜು ವಿವರಿಸಿದರು. ವಕೀಲರ ಸಂಘದ ಅಧ್ಯಕ್ಷರಾದ ಡಿಎಂ ಸುಂದರ್ ರವರು ಪ್ರತಿಜ್ಞಾವಿಧಿ ಬೋಧಿಸಿದರು. ಕಾಲೇಜಿನ ಪ್ರಾಂಶುಪಾಲರಾದ ಬಸವರಾಜು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಅಬಕಾರಿ ನಿರೀಕ್ಷಕರಾದ ಎನ್ ರಾಜೇಶ್ ಸೇರಿದಂತೆ ಅಬಕಾರಿ ಇಲಾಖೆ ಸಿಬ್ಬಂದಿ, ಕಾಲೇಜು ಸಿಬ್ಬಂದಿ ಹಾಜರಿದ್ದರು.
1088 ಬಾಕ್ಸ್ ಅಷ್ಟು ಖರ್ಚಾಗಿದೆ ಮಂಡ್ಯ ಜಿಲ್ಲೆನಲ್ಲಿ. ಬಿಯರ್ ನೋಡಿ, ಒಂದು ಲಕ್ಷದ ಅಲ್ಲ, 11,15,193. Next slide.
ಎಷ್ಟಾಗಿದೆ ಅಂತ ಆ ಲಾಸ್ಟ್ ಫಿಗರ್ ನೋಡಿ. ಇದು ಸ್ವಲ್ಪ ಯಾರು ಕೌಂಟ್ ಮಾಡಿ ಹೇಳ್ತೀರಾ ಎಷ್ಟಿದೆ ಅಂತ? ಶತಕ, ಸಾವಿರ, ದಶ ಸಾವಿರ, ಲಕ್ಷ, ದಶಲಕ್ಷ, ಕೋಟಿ, ದಶಕೋಟಿ, ಶತಕೋಟಿ, ಸಹಸ್ರ ಕೋಟಿ, 2648 ಕೋಟಿ ದುಡ್ಡು ಕಲೆಕ್ಟ್ ಮಾಡಿದೀವಿ ನಾವು. ಅಷ್ಟನ್ನೂ ಅಭಿವೃದ್ಧಿ ಕಾರ್ಯ, ಡೆವಲಪ್ಮೆಂಟ್ ವರ್ಕ್ ಮಾಡಿದ್ರೆ ಈ ತರದ್ದು ನನ್ನ ಪ್ರಕಾರ 1000 ಪಾಲಿಟೆಕ್ನಿಕ್ ಕಾಲೇಜ್ ಕಟ್ಬೋದಾಗಿತ್ತು ಮಂಡ್ಯದಲ್ಲಿ. ಅಷ್ಟು ದುಡ್ಡು ಎಲ್ಲಿಗೆ ಹೋಯ್ತಾ ಇದೆ? ಶಿವಾಯ ನಮಃ. ರಾತ್ರಿ ಹೊಟ್ಟೆಗೆ, ಬೆಳಗ್ಗೆ ಚರಂಡಿಗೆ. ನೆಕ್ಸ್ಟ್. ಸೊ ಈ ತರ ಒಂದು ಚಿತ್ರಣ ಇರಬೇಕಾದಾಗ ನಮ್ಮ ಇಲಾಖೆಯವರು ನಾವು ಏನೇನು ಎಷ್ಟು ರೈಡ್ಗಳು ಮಾಡಿದೀವಿ, ಎಷ್ಟು ಪ್ರಕರಣಗಳನ್ನ ಪತ್ತೆ ಹಚ್ಚಿದೀವಿ ನೋಡಿ. ಹೀನಸ್ 270 ಪ್ರಕರಣ, NDPS 24 ಪ್ರಕರಣ. ಸೊ ಈ ತರ ಎಲ್ಲ ಸೀಜರ್ಸ್ ಆಗಿದೆ. ನಮ್ಮ ಕೆಲಸನ ನಾವು ಮಾಡ್ತಾ ಇದ್ವಿ. Next slide. Next, next. ಹಣಕಾಸಿನ ಮೇಲೆ ಏನು ಇಂಪ್ಯಾಕ್ಟ್? 924 ಕೋಟಿಯಷ್ಟು ನಮ್ಮ ಇಲಾಖೆಗೆ, ಅಂದ್ರೆ ಸರ್ಕಾರಕ್ಕೆ ಈ ಕುಡಿತದ ಮುಖಾಂತರ ಆದಾಯ ಬರ್ತಾ ಇದೆ. ಎಷ್ಟು? 920. ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಅಬಕಾರಿ ಇಲಾಖೆ ಅಂತಂದ್ರೆ ಡ್ರಿಂಕ್ಸ್ ನ ಪ್ರಮೋಟ್ ಮಾಡೋದು ಅಂತ. ನಮ್ಮ ಇಲಾಖೆ ಪ್ರಮುಖ ಧ್ಯೇಯ ಉದ್ದೇಶ ಏನು ಅಂತಂದ್ರೆ, ಯಾರು ಕುಡಿತದಿಂದ ನಾನು ಹೊರಗಡೆನೆ ಬರಕ್ಕಾಗಲ್ಲ, ಕುಡಿಲೇಬೇಕು ಅನ್ನೋರ್ಗೆ ಗುಣಮಟ್ಟದ ಮದ್ಯ ಒದಗಿಸ್. ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತೆ ಕಾನೂನು ಇವರು APP ಅವರು ನಿಮ್ಗೆ ಹೇಳಿದ್ದಾರೆ, ಇದನ್ನ ಉಲ್ಲಂಘನೆ ಮಾಡೋದು ಏನಾಗುತ್ತೆ ಅಂತ. ಫಸ್ಟ್ ನಾವು ನಿಮ್ಗೆ ಅರಿವು ಕೊಡೋದು. ಆ ಅರಿವು ಸಾಕಾಗ್ಲಿಲ್ಲ ಅಂತಂದ್ರೆ ಆಮೇಲೆ ಅಪರಾಧದಲ್ಲಿ ತೊಡಗಿದ್ರೆ ಅದಕ್ಕೆ ಬೇರೆ ತರ ಆಗುತ್ತೆ. ಸೊ ಫಸ್ಟ್ ಸ್ಲೈಡ್ ವ್ಯಸನಿಗಳು ಅಂತ ಕರಿತೀವಿ. ಸೊ ವ್ಯಸನದಲ್ಲಿ ಬೇರೆ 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 ಲೆವೆಲ್ ಇರುತ್ತೆ. ಓಕೆ, ಸೊ ಲೆವೆಲ್ ಅಂತಂತಂದ್ರೆ ಫಸ್ಟ್ ಈ ಪ್ರೈಮರಿ ಸ್ಕೂಲ್ ಸ್ಟೇಜು ಅಂದ್ರೆ ಡ್ರಗ್ ಅಡಿಕ್ಷನ್ ಅಲ್ಲಿ ತುಂಬಾ ಕೆಳಹಂತ ಅಂತಂದ್ರೆ ಸ್ಟಾರ್ಟಿಂಗು ಬೀಡಿ ಮತ್ತೆ ಸಿಗರೇಟ್, ಅದ್ರ ಜೊತೆಗೆ ಪಾನು, ಗುಟ್ಕಾ, ಮಸಾಲ, ಇವೆಲ್ಲ ಪ್ರೈಮರಿ ಸ್ಟೇಜು. ಇದ್ರಲ್ಲೂ ಆರೋಗ್ಯಕ್ಕೆ ಬಹಳ ತೀವ್ರವಾದ ತರವಾದ ಇದು ಬರುತ್ತೆ, ಎಫೆಕ್ಟ್ ಬರುತ್ತೆ. ಸಾಲ್ತಾ ಇಲ್ಲ, ನಾವು ಇದರಿಂದ ಹೊರಗಡೆ ಬರಕ್ ಆಯ್ತಲ್ಲ ಅಂದ್ರೆ ನೆಕ್ಸ್ಟ್ ಡ್ರಗ್ ಹೋಗ್ತೀವಿ. ಸೊ ಫಸ್ಟ್ ನಾನು ನಮ್ಮ ತಿಮ್ಮರಾಜು ಸರ್ ಅವರು ನಿಮ್ಗೆ ಪ್ರೈಮರಿ ಸ್ಕೂಲ್ ಬಗ್ಗೆ ಆಮೇಲೆ ಪಾಠ ಮಾಡ್ತಾರೆ, ಬಿಡಿ, ಸಿಗರೇಟು, ಪಾನ್, ಗುಟ್ಕಾ ಇದರಿಂದ ಏನೇನು ಎಫೆಕ್ಟ್ ಆಗುತ್ತೆ ಅಂತ. ನಾನು ಹೈಯರ್ ಎಜುಕೇಶನ್ ಮತ್ತೆ ಡಿಗ್ರಿ ಲೆವೆಲ್ಗೆ ಡೈರೆಕ್ಟ್ ಆಗಿ ಎಂಟರ್ ಆಯ್ತೀನಿ. ನೋಡಿ, ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ಆಲ್ಕೋಹಾಲ್ನ ಯಾವ ತರ ಕನ್ಸಂಪ್ಷನ್ ಮಾಡ್ತಾ ಇದೀವಿ ನಾವು ಅಂತಂದ್ರೆ, ನಮ್ಮ 3 ಸಾಲಿಂದು ನಾನು ನಿಮಗೆ ಕೊಟ್ಟಿದ್ದೀನಿ.
ಅಂಕಿಅಂಶಗಳು. IML ಅಂದ್ರೆ ಇಂಡಿಯನ್ ಮೇಡ್ ಲಿಕ್ಕರ್ ಅಂತ. ಅಂದ್ರೆ ನಿಮಗೆ ವಿಸ್ಕಿ, ಬ್ರ್ಯಾಂಡಿ, ಜಿನ್ನು, ವೋಡ್ಕಾ ಇವೆಲ್ಲ ಅದ್ರಲ್ಲಿ ಬರುತ್ತೆ. ಬಿಯರ್ ಸಪರೇಟ್, ಯಾಕೆಂದ್ರೆ ಇದಕ್ಕೂ ಇದಕ್ಕೂ ಆಲ್ಕೋಹಾಲ್ ಕಂಟೆಂಟ್ ಪರ್ಸೆಂಟೇಜು ವ್ಯತ್ಯಾಸ ಆಗುತ್ತೆ. ಬಿಯರ್ ಅಲ್ಲಿ ಮ್ಯಾಕ್ಸಿಮಮ್ 8.5% ಇರುತ್ತೆ, ಬಟ್ IML ಅಲ್ಲಿ 42% ಇರುತ್ತೆ. ನೀವು ಎಷ್ಟು ಕುಡಿತೀರಾ ಅದರಲ್ಲಿ 42% ಆಲ್ಕೋಹಾಲ್ ಇರುತ್ತೆ. ಸೊ ನೋಡಿ, ನಮ್ ಟೋಟಲ್ ಎಲ್ಲ ತಗೊಂತು ಅಂತಂದ್ರೆ ಒಂದ್ ಸ್ವಲ್ಪ ಇದು ಮೇಲ್ಗಡೆ IML sale ಆಗ್ತಾ ಇದೆ. ಅದೇ ರೀತಿ ಬಿಯರು 72,135 ಬಾಕ್ಸ್ ಸೇಲ್ ಆಗುತ್ತೆ. ಏನ್ ಬಾಕ್ಸ್ ಅಂತಂದ್ರೆ ಏನು ಅಂತ ಅನ್ಕೊಂಡಿದ್ರೆ ನೀವು, ಆ ಬಾಕ್ಸ್ ಅಲ್ಲಿ ಇರ್ತಕ್ಕಂಥ ಮದ್ಯನ ಲೀಟರ್ಗೆ ಕನ್ವರ್ಟ್ ಮಾಡಿದ್ರೆ ಮಂಡ್ಯದಲ್ಲಿ 14,78,231 ಲೀಟರ್ ವಿಸ್ಕಿ ಬ್ರ್ಯಾಂಡಿ ಕುಡಿತಾ ಇದ್ದಾರೆ ಜನ. ಬಿಯರ್ನ 5,62,650. ಸೊ ಒಂದು ವರ್ಷಕ್ಕೆ ತಗೊಂತು ಅಂತಂದ್ರೆ ನೀವು 17,73,87,077 ಲೀಟರ್ IML ಹೋಗ್ತಾ ಇದೆ. ಇಷ್ಟನ್ನು ತಗೊಂಡೋಗಿ KRSಗೆ ಸೀದಾ ಹಾಕ್ಬಿಟ್ರೆ 3 ಸಲ ತುಂಬ ಹೋಗ್ಬಿಡುತ್ತೆ KRS ಅಲ್ವಾ?